ಪ್ರತಿಯೊಬ್ಬ ಸರ್ಕಾರಿ ನೌಕರರು ದೈಹಿಕ ಮತ್ತು ಮಾನಸಿಕವಾಗಿ ಸದೃಢರಾಗಿರಲು ಕ್ರೀಡೆ ಅತ್ಯಗತ್ಯ ಎಂದು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಮಳವಳ್ಳಿಯಲ್ಲಿ ಅಭಿಪ್ರಾಯಪಟ್ಟರು. ಪಟ್ಟಣದ ಕನಕದಾಸ ಕ್ರೀಡಾಂಗಣದಲ್ಲಿ ಸರ್ಕಾರಿ ನೌಕರರ ಸಂಘ, ಕ್ರೀಡೆ ಮತ್ತು ಸಬಲೀಕರಣ ಇಲಾಖೆ ಆಯೋಜಿಸಿದ್ದ ಸರ್ಕಾರಿ ನೌಕರರ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ನೌಕರರು ಸದೃಢರಾಗಿದ್ದರೆ ಇಲಾಖೆ ಸದೃಢವಾಗಿರುತ್ತದೆ, ಇಲಾಖೆ ಸದೃಢವಾಗಿದ್ದರೆ ಇಡೀ ರಾಜ್ಯ ಸದೃಢವಾಗಿರುತ್ತದೆ. ಹೀಗೆ ರಾಜ್ಯ ಮತ್ತು ದೇಶ ಸದೃಢವಾಗಬೇಕಾದರೆ ನೌಕರರು ಆರೋಗ್ಯವಂತರಾಗಿರಬೇಕು. ಅದಕ್ಕೆ ಪ್ರತಿಯೊಬ್ಬ ನೌಕರರು ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು. ಇದಕ್ಕೂ ಮೊದಲು ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಪಾರಿವಾಳ ಹಾರಿಬಿಡುವುದರ ಮೂಲಕ ಗಿಡಕ್ಕೆ ನೀರೆರೆದು ಶಾಸಕರು ಕ್ರೀಡಾಕೂಟವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ K N Lokesh, B E O Chandra Patel, D Y S P Krishnappa, ಪುರಸಭಾ ಮುಖ್ಯಾಧಿಕಾರಿ ನಾಗರತ್ನಮ್ಮ, ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಗೌರವ ಅಧ್ಯಕ್ಷ ಶಿವಶಂಕರ್, ಅಧ್ಯಕ್ಷ ಮಲ್ಲಿಕಾರ್ಜುನಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಹಜವಾಗಿ ನೀವೆಲ್ಲರೂ ಈ ರಾಜ್ಯದ ಆಯ್ಕೆಯ ಆಧಾರದ ಮೇಲೆ, ವಿದ್ಯೆಯ ಆಧಾರದ ಮೇಲೆ ಉದ್ಯೋಗವನ್ನು ಪಡೆದು ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಕಾರ್ಯದೊತ್ತಡ ಮತ್ತು ನಿಮ್ಮ ಮಾನಸಿಕ ಸ್ಥಿತಿಗತಿಯನ್ನು ಉತ್ತಮವಾಗಿ ಇಡಲಿಕ್ಕೋಸ್ಕರ ಈ ಒಂದು ಕ್ರೀಡಾ ಚಟುವಟಿಕೆಯನ್ನು ನಿಮ್ಮ ಮುಂದೆ, ನಿಮ್ಮ ಜೊತೆಯಲ್ಲಿ, ನಿಮ್ಮ ಭಾಗವಹಿಸಿಕೆ ಮುಖಾಂತರ ಇದನ್ನು ಏರ್ಪಡಿಸೋದು. ಕೆಲವರು ಆಡ್ತಾರೆ, ಕೆಲವರು ನೋಡ್ತಾರೆ. ಆಡೋರು ಪ್ರಾಕ್ಟೀಸು ಮಾಡಿರ್ಬೇಕು. ಜೊತೆಗೆ ನೀವು ಆರೋಗ್ಯವಾಗಿದ್ದರೆ ಇಲಾಖೆ ಆರೋಗ್ಯವಾಗಿರುತ್ತೆ, ಇಲಾಖೆ ಆರೋಗ್ಯವಾಗಿದ್ದರೆ ಸರ್ಕಾರ ಆರೋಗ್ಯವಾಗಿರುತ್ತೆ. ದೈಹಿಕವಾಗಿ ಸದೃಢವಾದಂಥ ದೇಹದಾರ್ಢ್ಯವನ್ನು ಇಟ್ಕೊಳ್ಳೋದು ಬರೀ ವೈಯಕ್ತಿಕವಾದ ವಿಚಾರಕ್ಕಷ್ಟೇ ಅಲ್ಲ, ನಿಮ್ಮ ಮನೆ ಮನೆತನ ಮತ್ತು ರಾಷ್ಟ್ರಕ್ಕೆ ನೀವು ಅದು ಒಂದು ರೀತಿ ಕೊಡುಗೆ. ಇಲ್ಲ ಅಂತಂದರೆ ಆಸ್ಪತ್ರೆಗೆ ಹೋಗು, ಔಷಧಿ ತಗೋ, ಮತ್ತಿನ್ನೊಂದು ಸದಾಕಾಲ ಔಷಧಿ ಮೇಲೆ ಬದುಕು, ಇದು ಇರುತ್ತೆ. ಈಗ ನಮ್ಮಂಥವ್ರು ಬಿಡಿ, ನಾವೆಲ್ಲ ರಾಜಕೀಯದಲ್ಲಿ ಜಂಜಾಟದಲ್ಲಿ ಬಂದ್ಬಿಟ್ವಿ, ನಮಗೆ ಬೇಡ ಅಂದ್ರೆ ಕೆಲವು ಬಂದ್ಬಿಡ್ತವೆ. ನಿಮ್ಗೆ ಅದರ ಅವಶ್ಯಕತೆ ಇಲ್ಲ. ಟೆನ್ಷನ್ಗೆ ಒಳಗಾಗ್ದೇನೆ ನಿಸ್ವಾರ್ಥವಾದಂಥ ಸೇವೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಪ್ರತಿಯೊಬ್ಬರೂ ನೀವು ಸರ್ಕಾರದ ಜವಾಬ್ದಾರಿಯಲ್ಲಿರ್ತಕ್ಕಂಥವ್ರು, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಪ್ರಾಮಾಣಿಕತೆ, ಬದ್ಧತೆ, ನಿಸ್ಪೃಹ ಸೇವೆ, ಅದರ ಜೊತೆಯಲ್ಲಿ ಜನಸಾಮಾನ್ಯರ ಕಣ್ಣೀರು ಒರೆಸ್ತಕ್ಕಂಥ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ವಿವಿಧ ಇಲಾಖೆಗಳಲ್ಲಿ ಇವತ್ತು ಶಿಕ್ಷಕರಿರಲಿ, ವಿವಿಧ ಇಲಾಖೆ ಸಿಬ್ಬಂದಿ ನೌಕರರಿರಲಿ, ನಿಮ್ಮ ನಿಮ್ಮ ಇಲಾಖೆಯ ಜವಾಬ್ದಾರಿಯಲ್ಲಿ ನೀವು ಪರಿಣಿತರಾಗಿ ಜವಾಬ್ದಾರಿಯಿಂದ ಹೆಜ್ಜೆಯನ್ನು ಇಟ್ಟರೆ ನಾಡು ಸಮೃದ್ಧಿ ಹೊಂದೋದಕ್ಕೆ ನೀವೇ ಪ್ರಮುಖ ಕಾರಣಕರ್ತರಾಗ್ತೀರಿ ಅನ್ನೋಂಥ ವಿಷಯವನ್ನು ತಿಳಿಸಿ ನಿಮ್ಮೆಲ್ರಿಗೂ ಶುಭವಾಗಲಿ. ಗೆದ್ದವರು ಸಂತೋಷದಿಂದ, ಸೋತವರು ಉತ್ಸಾಹದಿಂದ ಭಾಗವಹಿಸೋದ್ರ ಜೊತೆಗೆ ನಿಮ್ಮ ಕ್ರೀಡಾಕೂಟ ಯಶಸ್ವಿಯಾಗಲಿ.